ನನಗೆ ಮದುವೆಯಾಗುವಾಗ 34 ವರ್ಷವಾಗಿತ್ತು. ಅಲ್ಲಿದ್ದವರೆಲ್ಲ ನನಗೆ ವಯಸ್ಸಾಗಿದೆ, ನಾನು ಮುದುಕಿ ಎಂದು ನನ್ನನ್ನು ನೋಡಿ ಗೇಲಿ ಮಾಡುತ್ತಿದ್ದರು. ಆದರೆ ನಾನು ಮದುಮಗಳಾಗಿರುವ ಸಂತೋಷದಲ್ಲಿದ್ದೆ. ಹಲವಾರು ಕನಸುಗಳನ್ನು ಕಾಣುತ್ತಾ ನಾನು ನನ್ನ ಗಂಡನ ಮನೆಗೆ ಬಂದಿದ್ದೆ. ಗಂಡನ ಮನೆಯಲ್ಲಿ ಯಾವುದೇ ರೀತಿಯ ಸಂಭ್ರಮ ಇಲ್ಲದಿರುವುದನ್ನು ಕಂಡು ನಾನು ಆಶ್ಚರ್ಯಪಟ್ಟೆ. ನಾನು ನನ್ನೊಳಗೆ ಅಂದುಕೊಂಡೆ, ಮದುವೆ ಕಾರ್ಯಕ್ರಮ ಮುಗಿದಾದ ನಂತರ ಸಂಬಂಧಿಕರೆಲ್ಲ ಅಲ್ಲಿಂದಲೇ ನೇರವಾಗಿ ಅವರವರ ಮನೆಗೆ ಹೋಗಿರ್ಬೋದು, ಅದಕ್ಕೋಸ್ಕರ ಯಾರೂ ಇಲ್ಲಿ ಕಾಣಿಸ್ತಿಲ್ಲ. ಆದರೂ ಮನಸ್ಸಲ್ಲಿ ಹಲವಾರು ಯೋಚನೆಗಳು ಗೋಚರಿಸುತ್ತಿದ್ದು, ಇದ್ದಕ್ಕಿದ್ದಂತೆ ನನ್ನ ಅತ್ತೆ ನನ್ನನ್ನು ಕೋಣೆ ಒಳಗಡೆ ಕರೆದುಕೊಂಡು ಹೋಗಿ ಕೂರಿಸಿದರು. ಕೋಣೆಯೊಳಗೆ ಪ್ರವೇಶಿಸಿದಂತೆ ನನ್ನ ಮನಸ್ಸು ಭಾರವಾಗತೊಡಗಿತು. ಯಾಕಂದರೆ ಕೊಠಡಿ ಸಂಪೂರ್ಣ ಕಗ್ಗತ್ತಲಾಗಿತ್ತು. ಕೊಠಡಿಯನ್ನು ಯಾವುದೇ ರೀತಿಯಲ್ಲಿ ಅಲಂಕರಿಸಿರಲಿಲ್ಲ. ಅದು ಹೊಸದಾಗಿ ಮದುವೆಯಾದ ದಂಪತಿಗಳ ಕೋಣೆ ಎಂದು ತಿಳಿಯುತ್ತಿರಲಿಲ್ಲ. ಏನೂ ಇಲ್ಲದಿದ್ರೂ ಎರಡು ಗುಲಾಬಿಯನ್ನಾದರೂ ಅಂಟಿಸಬಹುದಿತ್ತು ಎಂದು ನಾನಂದುಕೊಂಡೆ. ಅದು ಮಾಮೂಲಿ ಕೋಣೆಯಂತಿತ್ತು. ನನ್ನ ಅತ್ತೆ ಬಂದು, ನೀನಿಲ್ಲಿ ಕೂತ್ಕೊಳ್ಳಮ್ಮ, ನಾನು ನಿನಗೆ ಊಟ ಕಳುಹಿಸುತ್ತೇನೆ ಎಂದು ಹೇಳಿ ಹೋದರು. ಇಲ್ಲ ಅತ್ತೆ, ನನಗೆ ಊಟ ಬೇಡ ಎಂದು ನಾನು ನಿರಾಕರಿಸಿದೆ. ಆಗ ಅತ್ತೆ ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ನನ್ನನ್ನೇ ನೋಡಲಾರಂಭಿಸಿದರು. ಅವರನ್ನು ನೋಡುವಾಗ ತುಂಬ ಒಳ್ಳೆಯವಳಂತೆ ಕಾಣುತ್ತಿದ್ದರು. ಆದರೆ ಅವರ ಕಣ್ಣಿನ ನೋಟದಲ್ಲಿ ಏನೋ ಒಂಥರ ವಿಚಿತ್ರವಿತ್ತು. ಅವರ ನೋಟ ನನಗೆ ಮುಜುಗರವನ್ನು ತರುತ್ತಿತ್ತು. ಅತ್ತೆ ನನ್ನನ್ನೇ ನೋಡುತ್ತಾ, ನೀನು ಸುಂದರವಾಗಿ ಕಾಣುತ್ತಿದ್ದೀಯಾ ಎಂದು ಹೇಳಿದರು. ನಾನು ಮುಗುಳ್ನಗುವಿನಲ್ಲಿ ಧನ್ಯವಾದ ತಿಳಿಸಿದೆ. ಮುಂದೆ ಅತ್ತೆಯ ಬಾಯಿಂದ ಬಂದ ಮಾತುಗಳಿಂದ ನಾನು ತಲ್ಲಣಗೊಂಡೆ. ಅವರು ನನ್ನನ್ನು ನೋಡುತ್ತಲೇ, ನೀನು ತುಂಬ ಸುಂದರವಾಗಿದ್ಯಾ, ನಿನ್ನ ಈ ಸೌಂದರ್ಯವನ್ನು ದೇವರು ಕಾಪಾಡಲಿ ಅಂತ ಹೇಳಿದರು. ಅತ್ತೆಯಲ್ಲಿ ಪ್ರಶ್ನೆಯನ್ನು ಕೇಳುವುದು ಸರಿಯಲ್ಲ ಎಂದು ನಾನು ಯೋಚಿಸಿದೆ. ಸ್ವಲ್ಪ ಹೊತ್ತು ನನ್ನ ಜೊತೆ ಕೂತು ಮಾತನಾಡಿ ಹೊರಗೆ ಹೋಗಲು ಸಿದ್ಧರಾದಾಗ, ನಿನಗೆ ಏನಾದರೂ ಬೇಕಾದರೆ ತಿಳಿಸು ಅಂತ ಹೇಳಿ ಕೋಣೆಯಿಂದ ಹೊರಗೆ ಹೋದರು. ಮದುವೆಯಾದ ಮೊದಲ ರಾತ್ರಿಯೇ ನನ್ನ ಆಸೆ ಕನಸುಗಳನ್ನು ಬದಿಗಿಟ್ಟು ಇವರ ಭಾವನೆಗಳಿಗೆ ಸ್ಪಂದಿಸಬೇಕಿತ್ತು. ನನ್ನ ಮನಸ್ಸು ತುಂಬ ಬೇಸರಗೊಂಡಿತ್ತು. ಅತ್ತೆ ಹೊರಟು ಹೋದ ನಂತರ ಸ್ವಲ್ಪ ಹೊತ್ತಲ್ಲಿ ನಾದಿನಿ ಬಂದು ಮಾತನಾಡಲು ಶುರು ಮಾಡಿಬಿಟ್ಟರು. ನನ್ನ ನಾದಿನಿ ವಯಸ್ಸಿನಲ್ಲಿ ನನಗಿಂತ ದೊಡ್ಡವರಾಗಿದ್ಲು. ಒಳಗೆ ಬಂದವರು ನನ್ನಲ್ಲಿ ನಗುತ್ತಾ ಮಾತನಾಡಿದರು. ನಾನು ನಗುತ್ತಾ ಮಾತನಾಡಿದೆ. ಅವರು ವಿಚಿತ್ರವಾಗಿ ಏನೇನೋ ಮಾತನಾಡತೊಡಗಿದರು. ನನಗೆ ಇವರಿಗೆ ಏನಾಗಿದೆ, ಯಾಕೆ ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ಅಂದುಕೊಂಡೆ. ನನಗೆ ಅವರ ಮಾತುಗಳು ಇಷ್ಟವಾಗುತ್ತಿರಲಿಲ್ಲ. ಆದರೆ ಮದುವೆ ಆ ರಾತ್ರಿ ನನ್ನ ಮದುವೆ ಭಯಾನಕ ತಿರುವು ತೆಗೆದುಕೊಳ್ಳುತ್ತದೆ ಎಂದು ನನಗೆ ಅನ್ನಿಸ್ತು. ಮೊದಲಿಗೆ ನನ್ನ ನಾದಿನಿ, ನೀವ್ಯಾಕೆ ಇಷ್ಟೊಂದು ಮೇಕಪ್ ಮಾಡಿದ್ದೀರಿ ಅಂತ ಕೇಳಿದರು. ಮತ್ತೆ ನಿಮ್ಮ ವಯಸ್ಸೆಷ್ಟು ಅಂತ ಪ್ರಶ್ನಿಸಿದ್ರು. ಮದುವೆ ದಿನ ಮದುಮಗಳು ಮೇಕಪ್ ಮಾಡದೆ ಮತ್ತೆ ಯಾರು ಮಾಡುತ್ತಾರೆ? ಎಂಥ ಪ್ರಶ್ನೆ ಕೇಳ್ತಿದ್ದಾರೆ, ಎಂಥ ಜನರಯ್ಯ ಎಂದು ಅಂದುಕೊಂಡೆ. ಮತ್ತೆ ಪುನಃ ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದಾಗಲೂ ನಾನು ಏನು ಮಾತನಾಡದೆ ಮೌನವಾದೆ. ಅವಳ ವಿಚಿತ್ರವಾದ ಪ್ರಶ್ನೆಗಳು ನನಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗದೆ ನಾನು ಅವಳ ಪ್ರಶ್ನೆಗೆ ಪ್ರತಿಕ್ರಿಯಿಸಲಿಲ್ಲ.
ಅವರನ್ನು ಕೈ ಹಿಡಿದು ಹೊರಗೆ ದೂಡಬೇಕು ಅಂತ ಅನ್ನಿಸ್ತಿತ್ತು ನನಗೆ. ನಿಮ್ಮ ವಯಸ್ಸು 34 ಅಲ್ವಾ, ಇಷ್ಟು ತಡವಾಗಿ ಯಾಕೆ ಮದುವೆ ಆದ್ರಿ, ಏನಾದರೂ ಸಮಸ್ಯೆ ಇತ್ತಾ ಅಂತ ಕೇಳಿದ್ರು. ಆಗ ನನಗೆ ತುಂಬ ಕೋಪ ಬಂತು. ನಿನ್ನ ಅಣ್ಣನಿಗೆ ಏನು ಸಮಸ್ಯೆ ಇತ್ತು, ಇಷ್ಟು ವರ್ಷಗಳ ಕಾಲ ಯಾಕೆ ಇನ್ನೂ ಮದುವೆ ಆಗಲಿಲ್ಲ ಅಂತ ನಾನು ಕೇಳಬೇಕು ಅಂತ ಅನ್ನಿಸ್ತಿತ್ತು. ಅಂದರೆ ಅವರು ನನಗೆ ಒಂದು ವರ್ಷಕ್ಕಿಂತ ದೊಡ್ಡವರಾಗಿದ್ದರು. ನಾನು ಕೇಳುವುದು ಬೇಡ ಅಂತ ನನ್ನನ್ನು ನಾನು ಸಮಾಧಾನ ಪಡಿಸಿಕೊಂಡು ಸುಮ್ಮನಾದೆ. ಸರಿ ಬಿಡಿ ಅತ್ತಿಗೆ, ಮದುವೆ ಅನ್ನೋದನ್ನು ದೇವರು ಇಚ್ಛಿಸಿರ್ತಾನೆ, ಯಾರು ಏನೇ ಹೇಳಿದ್ರೂ ಆಗೋದಿಲ್ಲ ಅಂತ ಹೇಳಿದ್ಲು. ಅಣ್ಣನಿಗೆ ಸೌಂದರ್ಯವಿರುವ ಹುಡುಗಿ ತುಂಬ ಇಷ್ಟ, ಕುರೂಪಿ ಹುಡುಗಿಯನ್ನು ಮತ್ತು ಮೇಕಪ್ ಮಾಡುವ ಹುಡುಗಿಯರನ್ನು ಇಷ್ಟವಿಲ್ಲ. ಅವಳು ಏನೇ ಹೇಳುತ್ತಿದ್ದರೂ ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಅವಳಿಗೆ ಅವಳ ಅಣ್ಣ ಅಂದರೆ ತುಂಬ ಇಷ್ಟ ಅಂತ ಅವಳ ಮಾತಲ್ಲಿ ಗೊತ್ತಾಗ್ತಿತ್ತು. ಅವರು ಏನೇ ಮಾತನಾಡುತ್ತಿದ್ದರೂ ನಾನು ಮಾತ್ರ ಮೌನವಾಗಿದ್ದೆ. ಆದರೆ ಅವಳು ಅವಳ ಅಣ್ಣನ ಬಗ್ಗೆ ಇಷ್ಟೊಂದು ಇಷ್ಟಗಳನ್ನು ಹೇಳುತ್ತಿರುವಾಗ ನನ್ನಲ್ಲಿ ಹಲವಾರು ಪ್ರಶ್ನೆಗಳು ಮನಸ್ಸಲ್ಲಿ ಉದ್ಭವಿಸುತ್ತಿದ್ದವು. ಯಾಕಂದರೆ ಈ ವಯಸ್ಸಲ್ಲಿ ಅವರಿಗೆ ಹುಡುಗಿ ಕೊಡುವವರು ಯಾರಿದ್ದರು? ನನಗೆ ಅವಳಲ್ಲಿ ಪ್ರಶ್ನಿಸಬೇಕು ಅಂತ ತುಂಬ ಅನ್ನಿಸ್ತಿತ್ತು. ಆದರೆ ಮದುವೆ ದಿನಾನೇ ಪ್ರಶ್ನೆ ಮಾಡುವುದು ಸರಿಯಲ್ಲ, ಮತ್ತೆ ಅವಳು ನನ್ನ ಬಾಯಿ ಸರಿಯಿಲ್ಲ, ಹುಡುಗಿಯ ಸ್ವಭಾವ ಸರಿಯಿಲ್ಲ ಅಂತ ಹೇಳಬಹುದು ಅಂತ ನಾನು ಸುಮ್ಮನಾದೆ. ಏನೇ ಆಗಲಿ, ನಾವು ಹೇಗೆ ಇದ್ರೂ ನಮ್ಮ ಗಂಡ ನಮ್ಮನ್ನು ಹುಚ್ಚರಂತೆ ಪ್ರೀತಿಸುವ ಹಾಗೆ ಮಾಡುವುದು ಹೆಂಡತಿಯಾದ ಅವಳ ಕರ್ತವ್ಯ. ಅದನ್ನು ನೀವು ಮಾಡಿ ತೋರಿಸಿ, ನಿಮ್ಮಲ್ಲಿ ನನಗೆ ಭರವಸೆ ಇದೆ ಅಂತ ಹೇಳಿದ್ಲು. ಅವಳ ಮಾತನ್ನು ಕೇಳಿ ನಾನು ಮುಗುಳ್ನಗೆ ಬೀರಿದೆ. ಅವಳು ನಗುತ್ತಾ ಹೊರಗೆ ಹೋದಳು. ಹೀಗೆ ಆದರೆ ಮುಂದಿನ ಜೀವನ ತುಂಬ ಕಷ್ಟ ಇರಬಹುದು ಅಂತ ಅಂದುಕೊಂಡೆ. ನನಗೆ ತುಂಬ ಸುಸ್ತಾಗ್ತಿತ್ತು, ಸೊಂಟ ನೋವಾಗ್ತಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಮಲಗಿಕೊಂಡೆ. ಸ್ವಲ್ಪ ಹೊತ್ತಲ್ಲಿ ಬಾಗಿಲು ತೆರೆದು ನನ್ನ ಗಂಡ ಕೋಣೆ ಒಳಗಡೆ ಪ್ರವೇಶಿಸಿದ್ರು. ನಾನು ಅವರನ್ನು ಕಂಡು ಇದ್ದಕ್ಕಿದ್ದಂತೆ ಮಲಗಿದ್ದಲ್ಲಿಂದ ಒಮ್ಮೆಲೆ ಎದ್ದು ನಿಂತೆ. ಅವರು ನನ್ನನ್ನು ನೋಡುತ್ತಾ ನನ್ನ ಹತ್ತಿರನೇ ಬಂದು ಇದೆಲ್ಲ ಏನು ಅಂತ ಕೇಳಿದರು. ನನಗೆ ಅವರ ಪ್ರಶ್ನೆಯನ್ನು ಕೇಳಿ ತುಂಬ ಚಿಂತೆಯಾಯಿತು. ಇಷ್ಟೊಂದು ಮೇಕಪ್ಪನ್ನು ಯಾಕೆ ಮಾಡಿದ್ಯಾ? ಮೇಕಪ್ ಮಾಡಿ ಸುಂದರವಾಗಿ ಕಾಣಬೇಕು ಅಂತಿಲ್ಲ. ಹಾಗೆ ಮಾಡೋದಾದರೆ ಪ್ರತಿಯೊಬ್ಬರಿಗೂ ಮಾಡಿ ತಮ್ಮ ಸೌಂದರ್ಯವನ್ನು ತೋರಿಸ್ಬೋದು. ಹೋಗು ಹೋಗಿ ಆ ಮೇಕಪ್ಪನ್ನು ತೊಳೆದು ಬಾ ಅಂತ ಹೇಳಿದರು. ನೋಡು, ಒಂದು ಮಾತು ನೆನಪಿಟ್ಟುಕೋ, ನೀನು ಮುಖ ತೊಳೆದ ನಂತರ ನೋಡಲು ಸುಂದರವಾಗಿಲ್ಲದಿದ್ದರೆ ನಾನು ನಿನಗೆ ವಿಚ್ಛೇದನ ನೀಡುತ್ತೇನೆ. ನನಗೆ ನನ್ನ ಗಂಡನ ಮಾತನ್ನು ಕೇಳಿ ತುಂಬ ಚಿಂತೆಯಾಯಿತು. ನಾನು ಅಲ್ಲೇ ಕೂತು ಯೋಚಿಸುತ್ತಿದ್ದೆ, ಇದೇನು ನಡೆಯುತ್ತಿದೆ ಎಂದು ನಾನು ಆಘಾತಕ್ಕೆ ಒಳಗಾದೆ. ಅವರು ವಾಶ್ರೂಮ್ಗೆ ಹೋಗಿ ಬಂದರು. ನನ್ನಲ್ಲಿ ಇನ್ನು ನೀನು ಇಲ್ಲೇ ಕೂತಿದ್ಯಾ, ನಾನು ನಿನಗೆ ಹೋಗಿ ಮುಖ ತೊಳೆದುಕೊಂಡು ಬಾ ಅಂತ ಹೇಳಿದ್ದೇನಲ್ವಾ ಎಂದು ಕೋಪದಲ್ಲಿ ಕೇಳಿದರು. ನಾನು ತಕ್ಷಣ ಕೂತಲ್ಲಿಂದ ಎದ್ದು ಮುಖ ತೊಳೆಯಲು ಬಾತ್ರೂಮ್ಗೆ ಹೋದೆ. ನಾನು ಮುಂದೇನು ಮಾಡುವುದು ಅಂತ ಯೋಚಿಸುತ್ತಾ ಬಾತ್ರೂಮ್ಗೆ ಹೋಗಿ ಬಾಗಿಲು ಹಾಕಿ ಒಳಗಡೆ ಗಾಢವಾಗಿ ಯೋಚಿಸುತ್ತಾ ನಿಂತು ಬಿಟ್ಟೆ. ಒಂದು ವೇಳೆ ನಾನು ಮುಖ ತೊಳೆದ ನಂತರ ನನ್ನ ಸೌಂದರ್ಯ ಅವರಿಗೆ ಇಷ್ಟವಾಗದಿದ್ದರೆ ಮುಂದೆ ನಾನು ಏನು ಮಾಡೋದು? ಅವರು ನನಗೆ ವಿಚ್ಛೇದನ ನೀಡುತ್ತಾರೆ, ನನ್ನ ಭವಿಷ್ಯ ಏನಾಗಬಹುದು? ನನಗೆ ತುಂಬ ಮನಸ್ಸಿಗೆ ಬೇಸರವಾಗುತ್ತಿತ್ತು. ನಾನು ಅಲ್ಲಿ ಸ್ವಲ್ಪ ಹೊತ್ತು ನಿಂತು ಅತ್ತು ಬಿಟ್ಟೆ. ಅಯ್ಯೋ ದೇವ್ರೆ, ಇಷ್ಟು ಸಮಯ ನಾನು ಮದುವೆ ಆಗಲಿಲ್ಲ ಅಂತ ಕಾಯುತ್ತಿದ್ದೆ. ಈಗ ಮದುವೆ ಆದ ನಂತರ ಈ ರೀತಿ ಪರೀಕ್ಷೆಯನ್ನು ನೀಡ್ತಿದ್ಯಲ್ಲ ಎಂದು ದೇವರಲ್ಲಿ ಪ್ರಶ್ನಿಸಿದೆ.
ಮನಸ್ಸಲ್ಲಿ ಧೈರ್ಯ ತುಂಬಿ ಆಗುವುದೆಲ್ಲ ಒಳ್ಳೆಯದಕ್ಕೆ, ಏನೇ ಆಗೋದಾದರೂ ನಾನು ಅದನ್ನು ಎದುರಿಸುತ್ತೇನೆ, ಹೇಗಾದರೂ ರಾತ್ರಿ ಒಂದು ಕಳೆಯಲಿ ಎಂದು ಅಂದುಕೊಂಡೆ. ಒಡವೆಗಳನ್ನೆಲ್ಲ ಬಿಚ್ಚಿಟ್ಟು ಬಟ್ಟೆಗಳನ್ನೆಲ್ಲ ಬದಲಿಸಿ ನಾನು ಮೇಕಪ್ಪನ್ನೆಲ್ಲ ತೆಗೆದು ಚೆನ್ನಾಗಿ ಮುಖ ತೊಳೆದು ಹೊರಗಡೆ ಬರುವಾಗ ನನ್ನ ಗಂಡ ಮಲಗಿದ್ದರು. ನಾನು ಬಂದವಳು ಬೆಡ್ ಮೇಲೆ ಮಲಗಿಬಿಟ್ಟೆ. ಯಾಕಂದ್ರೆ ನಾಳೆ ನನ್ನ ಅಮ್ಮ ಬರುತ್ತಿದ್ದಾರೆ, ಅವರೆಲ್ಲವನ್ನು ನಿಭಾಯಿಸ್ತಾರೆ ಎಂದು ಧೈರ್ಯ ಮಾಡಿಕೊಂಡೆ. ಆದರೆ ನಾನು ನನ್ನ ಗಂಡನ ಜೊತೆ ಮಲಗಿದ್ದೆ. ಅವರು ಸ್ವಲ್ಪ ಹೊತ್ತಿನ ನಂತರ ನನ್ನ ಜೊತೆ. ನನ್ನ ಹೆಸರು ಅಲ್ಕಾ, ನನಗೆ 34 ವರ್ಷ. ನಾನು ಹೈದರಾಬಾದ್ನಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ತಾಯಿಗೆ ನಾನು ಒಬ್ಬಳೇ ಮಗಳು ಮತ್ತು ನನ್ನ ತಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರಿಗೆ ಹೃದಯದ ಕಾಯಿಲೆ ಇತ್ತು. ನನಗೆ ನನ್ನವರು ಅಂತ ಅಮ್ಮನನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ನನ್ನ ಅಪ್ಪ ನಾನು ಸಣ್ಣದಿರುವಾಗಲೇ ತೀರಿ ಹೋಗಿದ್ದರು. ನನ್ನ ತಂದೆ ಉದ್ಯಮಿ, ಆದರೆ ನನ್ನ ತಾಯಿ ಗೃಹಿಣಿ. ತಂದೆಯ ಮರಣದ ನಂತರ ತಾಯಿ ವ್ಯಾಪಾರವನ್ನು ನಿರ್ವಹಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ತಂದೆಯ ವ್ಯವಹಾರವು ಕೊನೆಗೊಂಡಿತು. ನಮಗೆ 2 ಅಂತಸ್ತಿನ ದೊಡ್ಡ ಮನೆ ಇತ್ತು. ತಾಯಿ ಮೇಲಿನ ಭಾಗವನ್ನು ಬಾಡಿಗೆಗೆ ನೀಡಿದ್ದರು ಮತ್ತು ನಾವಿರುವ ಕೆಳಗಿನ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಮಾಡುತ್ತಿದ್ದರು. ಸಮಯಗಳು ಹೋಗುತ್ತಿದ್ದಂತೆ ನಮ್ಮ ಜೀವನ ಶೈಲಿ ಬದಲಾಗುತ್ತಾ ಬಂತು. ಮುಂದೆ ನಮ್ಮ ಮನೆ ಉಳಿಯೋದಿಲ್ಲ, ಯಾರೂ ನನ್ನನ್ನು ಮದುವೆಯಾಗುವುದಿಲ್ಲ ಎಂದು ನನ್ನ ತಾಯಿ ಯಾವಾಗಲೂ ಈ ವಿಷಯದ ಬಗ್ಗೆ ಚಿಂತಿಸುತ್ತಿದ್ದರು. ಯಾಕಂದ್ರೆ ನನ್ನೊಳಗೆ ರಹಸ್ಯವಿದೆ. ಬಾಲ್ಯದಿಂದಲೂ ನಾನು ಕುರೂಪಿ ಎಂದು ಹೇಳುತ್ತಿದ್ದರು. ನಾನು ಶಾಲೆಗೆ ಹೋಗುವಾಗ ಯಾರೂ ನನ್ನೊಂದಿಗೆ ಸ್ನೇಹ ಬೆಳೆಸಲಿಲ್ಲ. ನಾನು ಚಿಕ್ಕವಳಾಗಿದ್ದಾಗ ಕುಟುಂಬಸ್ಥರು ನಮ್ಮನ್ನು ದೂರವಿಟ್ಟರು. ಮೊದಲು ನನ್ನನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದ ಸೋದರ ಮಾವಂದಿರು ಮತ್ತು ಅತ್ತೆಯಂದಿರು ಈ ಭಯದಿಂದ ಮನೆಗೆ ಬರುವುದನ್ನು ನಿಲ್ಲಿಸಿಬಿಟ್ಟಿದ್ದರು. ಯಾಕಂದ್ರೆ ಅವರಿಗೆ ಮದುವೆ ವಯಸ್ಸಿಗೆ ಬಂದ ಗಂಡು ಮಕ್ಕಳಿದ್ದರು. ನನ್ನ ಅಮ್ಮ ಎಲ್ಲಿಯಾದರೂ ನನ್ನ ಮಗಳನ್ನು ನಿಮ್ಮ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಿಸಿ ಅಂತ ಕೇಳಬಹುದು ಎಂದು ಭಯಪಟ್ಟಿದ್ದರು. ಇದರಿಂದ ಅವರು ನಮ್ಮಿಂದ ದೂರನೇ ಉಳಿದು ಬಿಟ್ಟರು. ಇದರಿಂದಾಗಿ ನನ್ನ ತಾಯಿ ಡಿಪ್ರೆಷನ್ಗೆ ಒಳಗಾದರು. ಅವರು ಯಾವಾಗಲೂ ನನ್ನ ಬಗ್ಗೆನೇ ಚಿಂತಿಸುತ್ತಿದ್ದರು. ನನ್ನ ಮಗಳನ್ನು ಯಾರು ಮದುವೆ ಆಗ್ತಾರೆ, ಹೇಗೆ ಮದುವೆ ಮಾಡಿಸಿಕೊಡಲಿ ಅಂತ ಯೋಚಿಸಿದ್ದರು. ನನಗೂ ತುಂಬ ಭಯವಾಗ್ತಿತ್ತು. ಎಲ್ಲರೂ ನಮ್ಮಿಂದ ದೂರವಾಗಿದ್ದರು. ಯಾರೂ ನನ್ನನ್ನು ಮದುವೆ ಆಗಲು ಸಾಧ್ಯವಿಲ್ಲ ಅಂತ ನಾನು ಭಯಪಟ್ಟುಕೊಂಡು ಯಾವಾಗಲೂ ದೇವರಲ್ಲಿ ಪ್ರಾರ್ಥಿಸ್ತಿದ್ದೆ. ದೇವ್ರೆ, ನನಗೆ ಒಂದು ಒಳ್ಳೆಯ ಹುಡುಗನನ್ನು ಕರುಣಿಸು, ಇದರಿಂದ ನನ್ನ ಅಮ್ಮನ ಚಿಂತೆ ದೂರವಾಗಬಹುದು, ನನ್ನ ಕನಸು ನನಸಾಗಬಹುದು ಅಂತ ನಾನಂದುಕೊಂಡಿದ್ದೆ. ಬಂದವರೆಲ್ಲ ಅಮ್ಮನಲ್ಲಿ, ನಿನ್ನ ಹೆಣ್ಣು ಮಗಳು ಬೆಳೆಯುತ್ತಿದ್ದಾಳೆ, ಮುಂದೆ ಅವಳ ಮದುವೆ ಮಾಡಬೇಕು, ಆದರೆ ಪಾಪ ಯಾರು ತಾನೇ ಅವಳನ್ನು ಮದುವೆ ಆಗ್ತಾರೆ, ಹುಡುಗಿ ಚೆನ್ನಾಗಿದ್ರೆ ಹೇಗೋ ನಡೆಯುತ್ತಿತ್ತು, ಆದರೆ ನಿನ್ನ ಮಗಳು ಮಾತ್ರ ಕುರೂಪಿಯಾಗಿದ್ದಾಳೆ, ಈಗಿನ ಕಾಲದ ಹುಡುಗರು ಯಾರು ಸೌಂದರ್ಯ ಇಲ್ಲದವರನ್ನು ಮದುವೆ ಆಗಲು ಮುಂದೆ ಬರುವುದಿಲ್ಲ ಅಂತ ಹೇಳಿ ಕುಗ್ಗಿದ್ದವರನ್ನು ಅಲ್ಲಿಗೆ ಕುಗ್ಗಿಸಿ ನೋವು ಕೊಡುವ ಜನರಾಗಿದ್ದರು ನಮ್ಮ ಸುತ್ತಮುತ್ತಲಿನವರು. ನನ್ನಮ್ಮ ನನಗೆ 18 ವರ್ಷ ತುಂಬುವಾಗಲೇ ಹುಡುಗನನ್ನು ನೋಡಲು ಶುರು ಮಾಡಿಬಿಟ್ಟರು. ಹಲವು ಸಂಬಂಧಗಳು ನನ್ನನ್ನು ನೋಡಲು ಬರುತ್ತಿದ್ದರು. ಆದರೆ ಬಂದವರೆಲ್ಲ ನೋಡಿ ನಿರಾಕರಿಸಿ ಹೋಗುತ್ತಿದ್ದರು. ಹೀಗೆ ವರ್ಷಗಳು ಕಳೆದು ನನಗೆ 25 ವರ್ಷ ತುಂಬಿತು. ಆಗ ಒಂದು ಮದುವೆ ಸಂಬಂಧ ಬಂತು. ಅವರು ನನ್ನನ್ನು ನೋಡಿ ಹೇಳಬಾರದ ಮಾತುಗಳನ್ನೆಲ್ಲ ಅಮ್ಮನಿಗೆ ಹೇಳಿದರು. ಇದರಿಂದ ಅಮ್ಮ ಹೃದಯಾಘಾತಕ್ಕೆ ಒಳಗಾದರು.
ಮುಂದೆ ಬಂದ ಯಾವುದೇ ಸಂಬಂಧಗಳು ನನ್ನನ್ನು ಒಪ್ಪುತ್ತಿರಲಿಲ್ಲ. ಹೀಗೆ ನನ್ನ ವಯಸ್ಸು ಮೀರಿತ್ತು. ಹುಡುಗಿಗೆ ವಯಸ್ಸಾಗಿದೆ ಎಂದು ಯಾವ ಹುಡುಗನನ್ನು ಬ್ರೋಕರ್ಗಳು ಕರೆದುಕೊಂಡು ಬರುತ್ತಿರಲಿಲ್ಲ. ಮದುವೆ ಸಂಬಂಧಗಳು ಬರುವುದು ನಿಂತು ಹೋಯಿತು. ಮನೆಯ ಪರಿಸ್ಥಿತಿಯು ಕಷ್ಟವಾಯಿತು. ನನ್ನ ತಾಯಿಗೆ ಔಷಧಿಗಳು ಮತ್ತು ಚಿಕಿತ್ಸೆ ಮಾಡಬೇಕಾಗಿತ್ತು. ಆದ್ದರಿಂದ ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡಲು ಪ್ರಾರಂಭಿಸಿದೆ. ನನಗೆ 34 ವರ್ಷ ವಯಸ್ಸಾಗಿತ್ತು ಮತ್ತು ಈಗ ನನ್ನ ಮನಸ್ಸಿನಿಂದ ಮದುವೆಯ ಆಲೋಚನೆಯು ಹೊರಟು ಹೋಗಿತ್ತು. ಒಂದು ದಿನ ನಾನು ಮನೆಗೆ ಬಂದಾಗ ಅಮ್ಮ ತುಂಬ ಸಂತೋಷಪಟ್ಟರು. ಅವಳ ಸಂತೋಷ ನೋಡಲು ನನಗೆ ತುಂಬ ಸಂತೋಷವಾಯಿತು. ಅವರು ನಾನು ಮನೆಗೆ ಬಂದ ತಕ್ಷಣ ನನ್ನ ಬಾಯಿಗೆ ಸಿಹಿ ತಿಂಡಿ ಹಾಕಿದ್ರು. ನಾನು ಆಶ್ಚರ್ಯದಿಂದ ಅಮ್ಮನನ್ನು ನೋಡಿ ಈ ಸಂತೋಷಕ್ಕೆ ಕಾರಣ ಕೇಳಿದೆ. ಅವರು ಹೇಳಿದ ಮಾತುಗಳನ್ನು ಕೇಳುತ್ತಿದ್ದ ನನಗೆ ಹಲವು ಕ್ಷಣಗಳವರೆಗೆ ನನ್ನ ಕಿವಿಯನ್ನೇ ನಂಬಲಾಗಲಿಲ್ಲ. ಯಾಕಂದ್ರೆ ನನಗೆ ಮದುವೆ ನಿಶ್ಚಯವಾಗಿತ್ತು. ನನ್ನನ್ನು ಮದುವೆಯಾಗಲು ಹುಡುಗನ ಸಂಬಂಧಿಕರು ಒಪ್ಪಿಕೊಂಡಿದ್ದರು. ತಿಂಗಳ ಕೊನೆಯಲ್ಲಿ ನಿನ್ನ ಮದುವೆ ನಡೆಯಲಿದೆ. ನಾನು ನನ್ನ ದೂರದ ಸಂಬಂಧಿಕರಿಗೆ ನಿನ್ನ ಫೋಟೋವನ್ನು 3 ತಿಂಗಳ ಹಿಂದೆ ಕಳುಹಿಸಿದ್ದೆ. ಫೋಟೋವನ್ನು ನೋಡಿ ಹುಡುಗನ ಮನೆಯವರು ಇವತ್ತು ಬಂದಿದ್ರು. ಆದರೆ ನೀನು ಕೆಲಸದಲ್ಲಿರೋದ್ರಿಂದ ಅವರು ನನಗೆ ನಿಮ್ಮ ಸಂಬಂಧ ಇಷ್ಟವಾಗಿದೆ ಅಂತ ಒಪ್ಪಿಕೊಂಡು ಹೋದರು. ಅಮ್ಮ, ನೀನು ನನ್ನ ವಯಸ್ಸಿನ ವಿಷಯವನ್ನು ಹೇಳಿದ್ಯಾ? ಹೇಳಿದ್ದೇನೆ ಮಗಳೇ, ನಾನು ಎಲ್ಲ ವಿಷಯವನ್ನು ಹೇಳಿದ್ದೇನೆ. ಅವರು ಒಪ್ಪಿಕೊಂಡಿದ್ದಾರೆ ಎಂದು ತಿಳಿಸಿದರು. ನಾನು ಮೌನವಾದೆ. ಸಂತೋಷದಲ್ಲಿ ಯೋಚಿಸುತ್ತಾ ಕೂತಿದ್ದೆ. ಯಾಕಂದ್ರೆ ನನ್ನ ಎಲ್ಲ ವಿಷಯಗಳು ಅಂದರೆ ವಾಸ್ತವ ಗೊತ್ತಾಗಿ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಿದ್ದರೆ ಅಂಥ ಒಳ್ಳೆ ಮನಸ್ಸಿನ ಹುಡುಗ ಯಾರವನು ಎಂದು ಯೋಚಿಸಿದೆ. ಅವನು ನನ್ನನ್ನು ಒಪ್ಪಬೇಕಾದ್ರೆ ಅವನಿಗೆ ಏನಾದರೂ ದೋಷಗಳು ಇರಬೇಕು ಎಂದು ನಾನಂದುಕೊಂಡೆ. ಇಲ್ಲದಿದ್ರೆ ನನ್ನನ್ನು ಯಾಕೆ ಮದುವೆ ಆಗುತ್ತಾನೆ? ಆಗ ಅಮ್ಮ ಬಂದು ಫೋಟೋ ತೋರಿಸಿ ಇದೇ ನಿನ್ನನ್ನು ಮದುವೆ ಆಗುವ ಹುಡುಗ ಅಂತ ತಿಳಿಸಿದ್ರು. ಆ ಹುಡುಗನ ಫೋಟೋ ನೋಡಿ ನಾನು ದಿಗ್ಭ್ರಮೆಗೊಂಡೆ. ಯಾಕಂದ್ರೆ ಹುಡುಗ ತುಂಬಾ ಹ್ಯಾಂಡ್ಸಮ್ ಆಗಿದ್ದ. ಮಗಳೇ, ಹುಡುಗನ ಕುಟುಂಬದಲ್ಲಿ ಏನೋ ಬೇರೆ ಸಮಸ್ಯೆ ಇದ್ದದ್ರಿಂದ ಇವನಿಗೆ ಮದುವೆ ಆಗೋದಕ್ಕೆ ತಡವಾಯ್ತಂತೆ. ಈಗ ಇವನ ವಯಸ್ಸು 35 ಅಂತ ಹೇಳಿದ್ರು. ಇದನ್ನು ತಿಳಿದ ತಕ್ಷಣ ನನ್ನ ಮನಸ್ಸು ಸಂತೋಷದಲ್ಲಿ ಕುಣಿಯಿತು. ಯಾಕಂದ್ರೆ ನನಗೂ ಅವನಿಗೂ 1 ವರ್ಷದ ವ್ಯತ್ಯಾಸವಿತ್ತು. ನಾನು ಏನು ಭಯದಿಂದ ಚಿಂತಿಸುವ ಹಾಗೆ ಇರಲಿಲ್ಲ. ನನ್ನ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತೆ ಎಂದು ನಾನು ಸಂತೋಷಪಟ್ಟೆ. ನನಗೆ ಮದುವೆ ಫಿಕ್ಸ್ ಆದ ವಿಷಯ ಕೇಳಿ ಕುಟುಂಬಸ್ಥರೆಲ್ಲ ಒಬ್ಬೊಬ್ಬರಾಗಿ ಆಗಮಿಸುತ್ತಿದ್ದರು. ಯಾಕಂದ್ರೆ ಅವರು ನನ್ನ ಮದುವೆಯ ಭರವಸೆಯನ್ನು ಕಳೆದುಕೊಂಡಿದ್ದರು. ಮದುವೆ ದಿನಗಳು ಹತ್ತಿರ ಬಂದೇ ಬಿಟ್ಟಿತ್ತು. ನನ್ನ ಗಂಡನ ಕಡೆಯಿಂದ ಎಲ್ಲವನ್ನೂ ನನ್ನ ಅತ್ತೆ ಮಾತ್ರ ತೆಗೆದುಕೊಂಡು ಬಂದು ಕೊಡುತ್ತಿದ್ದರು. ಬೇರೆ ಯಾರೂ ಕೂಡ ಬರುತ್ತಿರಲಿಲ್ಲ. ನಾದಿನಿ ಕೂಡ ಬರುತ್ತಿರಲಿಲ್ಲ. ಹೇಗೋ ಮದುವೆ ದಿನ ಬಂದೇ ಬಿಟ್ಟಿತ್ತು. ಸರಳವಾಗಿ ನನ್ನ ಮದುವೆ ನಡೆದು ಹೋಯಿತು. ಹುಡುಗನ ಕಡೆಯಿಂದ ಸ್ವಲ್ಪ ಮಂದಿ ಮದುವೆಗೆ ಆಗಮಿಸಿದ್ದರು. ನಮ್ಮ ಕುಟುಂಬದಲ್ಲಿ ನನ್ನಮ್ಮನಿಗೆ ಒಬ್ಬಳೇ ಮಗಳಾಗಿರೋದ್ರಿಂದ ಎಲ್ಲರನ್ನೂ ನಾವು ಆಹ್ವಾನಿಸಿದ್ದೆವು. ಈ ವಯಸ್ಸಲ್ಲಿ ಕೂಡ ನಾನು ಮದುಮಗಳಾಗಿ ತುಂಬಾ ಕನಸುಗಳಿಂದ ಸಂತೋಷವಾಗಿದ್ದೆ. ಬಂದ ಅತಿಥಿಗಳೆಲ್ಲ ನೀನು ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೊಗಳುತ್ತಿದ್ದರು. ಮದುವೆ ಕಾರ್ಯಕ್ರಮ ಎಲ್ಲ ಮುಗಿದು ನಾನು ತವರು ಮನೆಗೆ ವಿದಾಯ ಹೇಳಬೇಕಿತ್ತು. ಕಣ್ಣೀರಿನೊಂದಿಗೆ ನನ್ನ ತಾಯಿಯನ್ನು ಬಿಟ್ಟು ನಾನು ಗಂಡನೊಂದಿಗೆ ಮನೆಗೆ ಬಂದೆ. ಗಂಡನ ಮನೆಗೆ ಬರುತ್ತಿದ್ದಂತೆ ನಾನು ತುಂಬ ಆತಂಕಕ್ಕೆ ಒಳಪಟ್ಟಿದ್ದೆ. ಒಳಗೆ ಬರುತ್ತಿದ್ದಂತೆ ನನ್ನ ಕನಸುಗಳು, ಆಸೆಗಳು ಎಲ್ಲವೂ ಒಂದೇ ಕ್ಷಣದಲ್ಲಿ ಭಗ್ನವಾಗಿದ್ದವು. ಯಾಕಂದ್ರೆ ನನ್ನ ಅತ್ತೆ ನನ್ನನ್ನು ಕೋಣೆಯಲ್ಲಿ ಕೂರಿಸಿ ಒಳಗಡೆ ಬಂದು ಬಾಗಿಲು ಮುಚ್ಚಿ ಚಿಲಕ ಹಾಕಿಕೊಂಡು, ಮಗಳೇ, ನೀನು ನಾನು ನೀಡುವ ಈ ಕಾಗದದ ಚೂರುಗಳನ್ನು ತೆಗೆದುಕೋ. ಪ್ರತಿ ರಾತ್ರಿ ನಿನ್ನ ಗಂಡನಿಗೆ ನೀರಲ್ಲಿ ಒಂದೊಂದು ತುಂಡು ಕಾಗದವನ್ನು ಹಾಕಿ ಕರಗಿಸಿ ಕುಡಿಯಲು ನೀಡಬೇಕು ಅಂತ ಹೇಳಿದರು. ಇವರ ಮಾತು ಕೇಳಿದ ನಂತರ ನನ್ನ ಆತಂಕ ಇನ್ನೂ ಹೆಚ್ಚಾಯಿತು. ನನ್ನ ಮನಸ್ಸಲ್ಲಿ ಹಲವು ಪ್ರಶ್ನೆಗಳು ಮೂಡಿದವು. ಕೊನೆಗೆ ನಾನು ಅತ್ತೆ, ಇದು ಏನು ಅಂತ ಪ್ರಶ್ನಿಸಿದೆ. ನೀನೇನು ಪ್ರಶ್ನೆಯನ್ನು ಕೇಳಬೇಡ ಅಂತ ಹೇಳಿದ್ರು. ಅತ್ತೆ, ಇದೇನು ಎಂದು ನಾನು ಪುನಃ ಕೇಳಿದೆ. ಆಗ ಇದು ಉಪಯುಕ್ತವಾದ ಒಂದು ಕೆಲಸ ಆಗಿದೆ, ಇದನ್ನು ಮಾಡಲೇಬೇಕು, ಆದರೆ ಇದನ್ನು ನೀನು ಯಾರ ಜೊತೆಯೂ ಹೇಳಬಾರ್ದು ಅಂತ ಹೇಳಿದ್ರು. ಆಗ ಅವರ ಮುಖವು ನರ್ವಸ್ ಆಗಿತ್ತು. ಅವರು ಸ್ವಲ್ಪ ಹೊತ್ತು ಕೂತು ಮಾತನಾಡಿದ್ರು. ನಂತರ ಹೊರಟು ನಾನು ನಿನಗೆ ಊಟವನ್ನು ಕಳುಹಿಸುತ್ತೇನೆ ಅಂತ ಹೇಳಿದ್ರು. ಅದಾದ ನಂತರ ನನ್ನ ನಾದಿನಿ ಬಂದು ವಿಚಿತ್ರವಾಗಿ ಮಾತನಾಡಿ ಹೋದಳು. ಆದರೆ ನನ್ನ ಪತಿ ನನಗೆ ಮಾಡಿದ ಅನುಚಿತ ವರ್ತನೆಯಿಂದ ನಾನು ತುಂಬಾ ಅಳುತ್ತಾ ಮರುದಿನ ಬೆಳಗ್ಗೆದ್ದೆ. ಆದರೆ ಯಾರ ಜೊತೆಯೂ ಏನನ್ನು ಹೇಳಲಿಲ್ಲ. ಗಂಡನ ಮನೆಯಲ್ಲಿ ಯಾರೂ ಕೂಡ ನೀನು ಯಾಕೆ ಈ ರೀತಿ ಇದೆಯಾ ಎಂದು ನನ್ನಲ್ಲಿ ಕೇಳಲಿಲ್ಲ. ಮದುವೆಯ ಎರಡನೇ ದಿನ ಗಂಡನ ಮನೆಗೆ ನನ್ನ ತಾಯಿ ಮತ್ತು ಕೆಲವು ಕುಟುಂಬಸ್ಥರು ಆಗಮಿಸಿದರು. ಬಂದ ಕೂಡಲೇ ನಾನು ನನ್ನ ತಾಯಿಯ ಬಳಿಗೆ ಬಂದೆ. ಆದರೆ ರಾತ್ರಿ ನನ್ನ ಗಂಡ ನೀಡಿದ ಚಿತ್ರಹಿಂಸೆಯನ್ನು ಯಾರಿಗೂ ಹೇಳಲು ಸಾಧ್ಯವಾಗಲಿಲ್ಲ. ಅಂದರೆ ತಾಯಿಯಲ್ಲೂ ಹೇಳುವ ಹಾಗೆ ಇರಲಿಲ್ಲ. ನನ್ನ ಪತಿ ನನಗೆ ನೀಡಿದ ಚಿತ್ರಹಿಂಸೆ ಅಗ್ನಿ ಪರೀಕ್ಷೆಯನ್ನು ಎದುರಿಸಿದಂತೆ ಇತ್ತು. ನಮ್ಮ ಗಂಡನ ಮನೆಯಲ್ಲಿ ನನ್ನ ಮನೆಯವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದರು. ನಂತರ ಊಟ ತಿಂಡಿ ಆದ ನಂತರ ನಾನು ನನ್ನ ಕುಟುಂಬಸ್ಥರೊಂದಿಗೆ ಮನೆಗೆ ಬಂದೆ. ನಾನು ಅಮ್ಮನ ಮನೆಗೆ ಬಂದಾಗ ಅಮ್ಮ ನನ್ನ ಮುಖ ನೋಡಿ ನೊಂದುಕೊಂಡಳು. ಮಗಳೇ, ನೀನು ಸಂತೋಷವಾಗಿಲ್ವಾ ಅಂತ ಕೇಳಿದ್ರು. ನಿನ್ನ ಅತ್ತೆ ಮತ್ತು ಪತಿ ನಿನ್ನನ್ನು ಕೆಟ್ಟದಾಗಿ ನಡೆಸಿಕೊಂಡಿದ್ದಾರಾ? ಅಮ್ಮನ ಪ್ರಶ್ನೆಗೆ ನನ್ನ ಕಣ್ಣುಗಳು ತುಂಬಿ ಬಂದವು. ಆದರೂ ನಾನು ಏನೂ ಇಲ್ಲಮ್ಮ ಎಂದು ಹೇಳಿದೆ. ಯಾಕಂದ್ರೆ ನನ್ನ ನೋವನ್ನು ನಾನು ಯಾರಲ್ಲಿಯೂ ಹೇಳುವಾಗೆ ಇರಲಿಲ್ಲ. ಒಂದು ವೇಳೆ ನಾನು ಯಾರಲ್ಲಾದರೂ ರಾತ್ರಿ ನಡೆದ ಘಟನೆಯನ್ನು ತಿಳಿಸಿದ್ರೆ, ನನ್ನ ಗಂಡನ ವರ್ತನೆಯ ಬಗ್ಗೆ ಹೇಳಿದ್ರೆ ಅವರು ತಕ್ಷಣ ನನಗೆ ವಿಚ್ಛೇದನ ನೀಡುತ್ತೇನೆ ಅಂತ ತಿಳಿಸಿದ್ರು. ನಾನು ಮುಖ ತೊಳೆದು ಬಂದ ತಕ್ಷಣ ನನಗೆ ವಿಚ್ಛೇದನ ನೀಡುತ್ತಾರೆ ಅಂತ ಅಂದುಕೊಂಡಿದ್ದೆ. ಆದರೆ ಅವರ ಷರತ್ತು ಬೇರೆಯೇ ಆಗಿತ್ತು. ಆದರೆ ಇದನ್ನು ಯಾರಿಗೂ ಹೇಳದಂತೆ ನನ್ನ ಪತಿ ನಿಷೇಧಿಸಿದ್ದರು. ಆದರೆ ನನ್ನ ಅಮ್ಮ ನನ್ನನ್ನು ನೋಡಿ ತುಂಬಾ ದುಃಖಪಟ್ಟರು. ಮಗಳೇ, ಏನಾಯಿತು ಎಂದು ಪುನಃ ಕೇಳಿದರು. ಅಂತಹದ್ದೇನೂ ಆಗಿಲ್ಲ ಎಂದು ನಾನು ಅಮ್ಮನಿಗೆ ಹೇಳಿದೆ. ನನ್ನ ಪತಿ ತುಂಬಾ ಒಳ್ಳೆಯವರು ಮತ್ತು ನನ್ನ ಅತ್ತೆ ಮತ್ತು ನಾದಿನಿ ಕೂಡ ತುಂಬಾ ಒಳ್ಳೆಯವರಮ್ಮ ಅಂತ ನಾನು ಹೇಳಿದಾಗ ಅಮ್ಮ ಮೌನವಾದರು. ಆದರೆ ಅವರು ತೃಪ್ತಿ ಹೊಂದಲಿಲ್ಲ ಮತ್ತು ಸ್ವಲ್ಪ ಸಮಯದ ನಂತರ ನನ್ನಲ್ಲಿ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ನಾನು ಏನೂ ಇಲ್ಲಮ್ಮ, ಬಿಟ್ಟು ಬಿಡು ಅಂತ ಹೇಳುತ್ತಿದ್ದೆ. ಸಂಜೆ ನನ್ನ ಪತಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದರು. ಮನೆಯಲ್ಲಿ ನನ್ನ ಗಂಡ ಆಗಮಿಸುತ್ತಿರುವುದರಿಂದ ಅವರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಹೊಸದಾಗಿ ಬರುವ ಮದುಮಗನಿಗೆ ತರತರಹದ ಊಟ ತಿಂಡಿಗಳನ್ನು ಮಾಡಿ ಬಡಿಸಿದ್ರು. ನಾವು ಊಟ ಆದ ನಂತರ ಗಂಡನ ಮನೆಗೆ ಹಿಂತಿರುಗಿದೆವು. ನೋಡುವವರಿಗೆ ಎಲ್ಲವೂ ಸರಿಯಾಗಿದೆ, ಏನೂ ತೊಂದರೆ ಇಲ್ಲ, ತಡವಾಗಿ ಮದುವೆ ಆದರೆ ಏನಂತೆ, ಜೀವನ ಚೆನ್ನಾಗಿದೆ ಅಂತ ಮಾತನಾಡುತ್ತಿದ್ದರು. ಆದರೆ ನನ್ನ ಜೀವನದಲ್ಲಿ ಏನಾಗುತ್ತಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಮನೆಯ ಖರ್ಚನ್ನು ಒಬ್ಬನೇ ಭರಿಸಲು ಸಾಧ್ಯವಿಲ್ಲ ಎಂದು ನನ್ನ ಪತಿ ಹೇಳಿದ್ದರಿಂದ ನಾನು ಮತ್ತೆ ಕೆಲಸಕ್ಕೆ ಹೋಗತೊಡಗಿದೆ. ನೀನು ಯಾಕೆ ಕೆಲಸಕ್ಕೆ ಹೋಗ್ತಿದ್ಯಾ ಎಂದು ಅಮ್ಮ ಕೇಳಿದಾಗ, ನನಗೆ ಮನೆಯಲ್ಲಿ ಕೂತು ಕೆಲಸ ಮಾಡಲು ಆಗೋದಿಲ್ಲ, ಯಾಕಂದರೆ ಮೊದಲು ನಾನು ನರ್ಸಾಗಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದಾಗ ಅಮ್ಮ ನಂಬಿಬಿಟ್ರು. ನನ್ನ ಗಂಡ ನನ್ನನ್ನು ಕೆಲಸಕ್ಕೆ ಹೋಗು ಅಂತ ಹೇಳಿದಾನನ್ನುವ ವಿಷಯವನ್ನು ಯಾರ ಜೊತೆಯೂ ಹೇಳಬಾರದು ಅಂತ ಕೂಡ ಮಾತು ತೆಗೆದುಕೊಂಡಿದ್ದರು. ಒಂದು ದಿನ ಅತ್ತೆ ನನ್ನಲ್ಲಿ, ನಾನು ನಿನಗೆ ನೀರಲ್ಲಿ ಕರಗಿಸಿಕೊಡಲು ಕಾಗದದ ಚೂರುಗಳನ್ನು ನೀಡಿದ್ದಲ್ವಾ, ಅದನ್ನು ನೀಡ್ತಿದ್ಯಾ ಅಂತ ಕೇಳಿದ್ರು. ಅವರ ಮಾತಲ್ಲಿ ಕೋಪ ಇತ್ತು. ಇನ್ನೂ ಇಲ್ಲ ಅಂತ ಹೇಳಿದರೆ ಅವರು ಬೈಯಬಹುದು, ನನ್ನಲ್ಲಿ ಕೋಪಗೊಳ್ಳಬಹುದು ಎಂದು ಹೌದು ನಾನು ಕೊಡುತ್ತಿದ್ದೇನೆ ಎಂದು ಸುಳ್ಳು ಹೇಳಿದೆ. ನೀನು ಸುಳ್ಳು ಹೇಳಬೇಡ, ನನಗೆಲ್ಲ ಗೊತ್ತಿದೆ ನೀನು ಕೊಡ್ಲಿಲ್ಲ ಅಂತ ಕೋಪದಲ್ಲಿ ಹೇಳಿದ್ರು. ನೋಡು, ನಿನ್ನ ಜೀವನದಲ್ಲಿ ಏನಾದರೂ ಅನಾಹುತ ಆದರೆ ನಾನು ಜವಾಬ್ದಾರಿಯಲ್ಲ, ಅದಕ್ಕೋಸ್ಕರ ಪರಿಹಾರಕ್ಕಾಗಿ ನಿನಗೆ ಕೆಲಸವನ್ನು ಮಾಡಲು ತಿಳಿಸಿದ್ದೆ, ನೀನು ಮಾಡದಿದ್ದರೆ ನಾನೇನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿ ಹೊರಟು ಹೋದರು. ಅಯ್ಯೋ ದೇವ್ರೆ, ನಾನು ಕೊಡಲಿಲ್ಲ, ಮುಂದೇನು ನಡೆಯುತ್ತೋ, ಯಾವುದಕ್ಕೋಸ್ಕರ ಇದನ್ನು ಕೊಡುವುದಕ್ಕೆ ಹೇಳಿದ್ರು ಅಂತ ತುಂಬಾ ಚಿಂತೆ ಮಾಡತೊಡಗಿದೆ. ಈಗ ಏನು ಉಳಿದಿದೆ? ನಾನು ಕಷ್ಟಪಟ್ಟು ಯೋಚಿಸಲು ಪ್ರಾರಂಭಿಸಿದೆ. ಈಗ ನನಗೆ ಏನಾದರೂ ಕೆಟ್ಟದ್ದು ಸಂಭವಿಸಬಹುದೆಂದು ಅನುಮಾನವಾಯಿತು. ಆದರೆ ಮೊದಲ ದಿನವೇ ನನ್ನ ಅತ್ತೆಗೆ ನನ್ನ ಬಗ್ಗೆ ಇಷ್ಟೊಂದು ಸಹಾನುಭೂತಿ ಯಾಕೆ ಬಂದಿತು ಎಂಬುದು ಆಶ್ಚರ್ಯಕರವಾಗಿತ್ತು. ನನ್ನ ಅತ್ತೆ ಹೇಳಿದ ಮಾತನ್ನು ನಾನು ನಿರ್ಲಕ್ಷಿಸಿದೆ. ಮರುದಿನ ನಾನು ಕೆಲಸದಿಂದ ಬೇಗನೆ ಬಂದೆ. ನಾನು ಡ್ರಾಯಿಂಗ್ ರೂಮ್ಗೆ ಕಾಲಿಟ್ಟ ತಕ್ಷಣ ನನ್ನ ಮದುವೆಯನ್ನು ಏರ್ಪಡಿಸಿದ ಚಿಕ್ಕಮ್ಮ ನನ್ನ ಅತ್ತಿಗೆಯೊಂದಿಗೆ ಕುಳಿತಿರುವುದನ್ನು ನಾನು ನೋಡಿದೆ. ನಾನು ಅದನ್ನು ನಿರ್ಲಕ್ಷಿಸಿ ಅಲ್ಲಿಂದ ಹೊರಡಲು ಮುಂದಾದೆ. ಆದರೆ ಒಳಗೆ ಶಬ್ದಗಳನ್ನು ಕೇಳಿದ ನಂತರ ನಾನು ನನ್ನ ಉಸಿರು ಬಿಗಿ ಹಿಡಿದು ಬಾಯಿಯ ಮೇಲೆ ಕೈಯಿಟ್ಟು ಕೋಣೆಗೆ ಓಡಿ ಒಳಗಿನಿಂದ ಬಾಗಿಲು ಹಾಕಿಕೊಂಡು ಅಳತೊಡಗಿದೆ. ನಾನು ಕೇಳಿದ್ದು ನಿಜ ಎಂದು ನನಗೆ ಇನ್ನೂ ನಂಬಲಾಗಲಿಲ್ಲ. ಅಷ್ಟು ದೊಡ್ಡ ಆಟ ನನ್ನೊಂದಿಗೆ ಆಡುತ್ತಿದ್ದಾರೆಯೇ? ನಾನು ಈ ಬಗ್ಗೆ ನನ್ನ ಗಂಡನೊಂದಿಗೆ ಮಾತನಾಡುತ್ತೇನೆ ಎಂದು ನಿರ್ಧರಿಸಿದೆ. ಆದರೆ ಮರುದಿನ ನಡೆದದ್ದನ್ನು ನೋಡಿ ನಾನು ನೆಲದಲ್ಲಿ ಕುಸಿದು ಬಿಟ್ಟೆ. ಗಂಡ ಬೆಳಗ್ಗೆ ಮನೆಗೆ ಬರುತ್ತಿದ್ದಂತೆ ನಾನು ನನ್ನ ತವರು ಮನೆಗೆ ಬಂದು ಬಿಟ್ಟೆ. ಬಂದು ಜೋರಾಗಿ ಅಮ್ಮನನ್ನು ತಬ್ಬಿಕೊಂಡು ಅತ್ತು ಬಿಟ್ಟೆ. ಅಮ್ಮ, ಏನಾಯ್ತು ಮಗಳೇ, ಯಾಕೆ ಅಳುತ್ತಿದ್ಯಾ, ಏನಾಯ್ತು ಅಂತ ಹೇಳು ಅಂತ, ನೀನು ಯಾಕೆ ಬೆಳಗ್ಗೆ ಬೆಳಗ್ಗೆ ಬಂದಿದ್ಯಾ, ಏನು ಮಗಳೇ, ವಿಷಯ ಏನು ಅಂತ ನನಗೆ ಹೇಳು ಅಂತ ತುಂಬಾ ಕೇಳುತ್ತಿದ್ರು. ನಾನು ವಿಷಯಗಳನ್ನು ಹೇಳೋದಕ್ಕಿಂತ ಮುಂಚೆ ನನ್ನ ಮನಸ್ಸಿನಲ್ಲಿದ್ದ ನೋವು ಸಂಕಟಗಳನ್ನೆಲ್ಲ ಅಳುವಿನ ಮೂಲಕ ಹೊರಗೆ ಹಾಕಬೇಕು ಎಂದು ಜೋರಾಗಿ ಅತ್ತು ಬಿಟ್ಟೆ. ನನ್ನ ಅಳುವನ್ನು ನೋಡಿ ಅಮ್ಮ ಗಾಬರಿಗೊಂಡರು. ಏನ್ ಮಗಳೇ, ನನಗೆ ತುಂಬಾ ಭಯವಾಗ್ತಿದೆ, ಯಾಕೆ ಈ ರೀತಿ ಅಳ್ತಿದ್ಯಾ, ಏನು ಅಂತ ಹೇಳಿದ್ರೆ ತಾನೆ ನನಗೆ ಗೊತ್ತಾಗೋದು, ನೀನು ಹೇಳದಿದ್ರೆ ನಾನು ಅಳಿಯಂದಿರಿಗೆ ಈಗಲೇ ಕರೆ ಮಾಡುತ್ತೇನೆ ಅಂತ ಹೇಳಿದರು. ಆಗ ಬೇಡಮ್ಮ, ನಾನೇ ನಿನಗೆ ಹೇಳುತ್ತೇನೆ ಎಂದು ನಡೆದ ಎಲ್ಲ ವಿಷಯಗಳನ್ನು ಅಮ್ಮನಿಗೆ ಹೇಳಿದೆ. ಈಗ ನಾನು ಮೊದಲಿನಿಂದ ನನ್ನ ಕಥೆಯನ್ನು ಹೇಳುತ್ತೇನೆ. ನಿಜವಾಗಿ ನಾನು ಹುಟ್ಟಿದಾಗ ತುಂಬಾ ಸುಂದರಿಯಾಗಿದ್ದೆ. ಆದರೆ ನಾನು 5 ವರ್ಷ ವಯಸ್ಸಿನವಳಾಗಿದ್ದಾಗ ನನ್ನ ಮುಖದ ಮೇಲೆ ಬಿಸಿ ಎಣ್ಣೆ ಬಿದ್ದಿತ್ತು. ಇದರಿಂದಾಗಿ ನನ್ನ ಅರ್ಧದಷ್ಟು ಮುಖವು ಕೆಟ್ಟದಾಗಿ ಸುಟ್ಟು ಹೋಗಿತ್ತು. ನನ್ನ ತಾಯಿ ತುಂಬಾ ದುಃಖಿಸಿದರು. ಅವರು ತುಂಬಾ ಅಳುತ್ತಿದ್ದರು. ಆದರೆ ಎಲ್ಲರೂ ನಿಮ್ಮ ಮಗಳ ಮುಖ ಚೆನ್ನಾಗಿದೆ, ಏನೂ ಆಗಿಲ್ಲ, ನೀವು ಚಿಂತೆ ಮಾಡಬೇಡಿ ಅಂತ ಅಮ್ಮನನ್ನು ಸಮಾಧಾನಪಡಿಸಿದರು. ಆಗ ನನ್ನ ಅಪ್ಪ ಇದ್ದಿದ್ರಿಂದ ನಮಗೆ ಹಣಕಾಸಿನಲ್ಲಿ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ.
ನನ್ನ ಅಪ್ಪ ನನಗೆ ಸಾಕಷ್ಟು ಚಿಕಿತ್ಸೆ ನೀಡಿದ್ದರು, ಯಾವುದೇ ಪ್ರಯೋಜನವಾಗಲಿಲ್ಲ. ಸಮಯ ಕಳೆದಂತೆ ನನ್ನ ಮುಖವು ಉತ್ತಮವಾಯಿತು. ಆದರೆ ನನ್ನ ಮುಖದ ಬಲಭಾಗದಲ್ಲಿ ದೊಡ್ಡ ಸುಟ್ಟ ಗುರುತು ಇತ್ತು. ಅದು ತುಂಬ ಕೆಟ್ಟದಾಗಿ ಕಾಣುತ್ತಿತ್ತು. ವಿದ್ಯಾವಂತೆಯಾಗಿದ್ರೂ, ಒಳ್ಳೆ ಮನೆತನಕ್ಕೆ ಸೇರಿದವರಾಗಿದ್ರೂ ನನ್ನ ಮುಖವನ್ನು ನೋಡಿ ಬಂದ ಸಂಬಂಧಗಳೆಲ್ಲ ನಿರಾಕರಣೆಯಾಗುತ್ತಿತ್ತು. ನನ್ನ ದೂರದ ಸಂಬಂಧಿ ಚಿಕ್ಕಮ್ಮ ಒಬ್ರು ಈ ಸಂಬಂಧವನ್ನು ಮಾತನಾಡಿದ್ರು. ಆ ದಿನ ನನ್ನ ನಾದಿನಿ ಮತ್ತು ನನ್ನ ಚಿಕ್ಕಮ್ಮ ಮಾತನಾಡುತ್ತಿದ್ದಾಗ ಅವರ ಉದ್ದೇಶವೇನು ಎಲ್ಲವೂ ಬಹಿರಂಗವಾಯಿತು. ಅಂದರೆ ಯಾವ ಉದ್ದೇಶ ಇಟ್ಕೊಂಡು ನನಗೆ ಈ ಸಂಬಂಧವನ್ನು ಒಪ್ಪಿಸಿದ್ದಾರೆ ಎಂದು ತಿಳಿಯಿತು. ಅವರಿಗೆ ಆಸ್ತಿಯ ಆಸೆಯನ್ನು ಮೂಡಿಸಿ ಮದುವೆಯನ್ನು ಮಾಡಿಸಿದ್ದರು. ಅಂದರೆ ನನ್ನ ಗಂಡನ ಮನೆಯವರು ತುಂಬ ಬಡವರಾಗಿದ್ದರು. ನನಗೆ ಒಡ ಹುಟ್ಟಿದವರು ಯಾರೂ ಇಲ್ಲ ಮತ್ತು ನನ್ನ ಅಮ್ಮ ಹಾರ್ಟ್ ಪೇಷಂಟ್ ಆಗಿದ್ರು. ಯಾವಾಗ ಬೇಕಾದರೂ ಸಾಯಬಹುದು. ಮುಂದೆ ಇರುವ ಆ ದೊಡ್ಡ ಮನೆ ಇವಳ ಪಾಲಿಗೆ ಬರುತ್ತೆ, ಅದು ನಿಮಗೆ ಸೇರುತ್ತೆ ಅಂತ ಆಸೆ ಹುಟ್ಟಿಸಿ ನನ್ನನ್ನು ಮದುವೆ ಮಾಡಿಸಿದ್ದರು. ಅವಳಲ್ಲಿ ನ್ಯೂನ್ಯತೆ ಇದೆ, ಅವಳನ್ನು ನೀವು ಯಾವ ರೀತಿ ಬೇಕಾದರೂ ಬಗ್ಗಿಸಬಹುದು. ಅದು ಅಲ್ಲದೆ ಅವಳಿಗೆ ವಯಸ್ಸು ಮೀರಿ ಮದುವೆಯಾಗಿದೆ. ಅವಳು ಜೀವನದಲ್ಲಿ ಮದುವೆ ಎನ್ನುವ ಭರವಸೆಯನ್ನು ಕಳೆದುಕೊಂಡಿದ್ದಾಳೆ. ಇನ್ನು ಸಿಕ್ಕಿದ ಭಾಗ್ಯವನ್ನು ಕಳೆದುಕೊಳ್ಳಲು ಬಯಸಲ್ಲ. ಅವಳು ದುಡಿಯುತ್ತಿದ್ದಾಳೆ. ಅವಳ ದುಡಿಮೆಯಿಂದ ನೀವು ಧೈರ್ಯವಾಗಿ ಜೀವನ ಸಾಗಿಸಬಹುದು. ಮುಂದೆ ಅವಳ ಹೆಸರಲ್ಲಿ ಆ ದೊಡ್ಡ ಮನೆಯು ಸಿಗುತ್ತೆ ಎಂಬ ದುರಾಸೆಯನ್ನು ತಲೆಯಲ್ಲಿಟ್ಟುಕೊಂಡು ಈ ಮದುವೆ ಸಂಬಂಧ ಮಾಡಿದ್ದರು. ವಿಚ್ಛೇದನ ಎಂಬ ಪದದಿಂದ ಅವಳನ್ನು ಬೇಕಾದಾಗೆ ಬ್ಲ್ಯಾಕ್ ಮೇಲ್ ಮಾಡಬಹುದು ಎನ್ನುವುದು ಅವರ ಪ್ಲಾನ್ ಆಗಿತ್ತು. ಅದೇ ರೀತಿ ಮುಂದುವರಿಸಿದ್ರು. ನನ್ನ ಅತ್ತೆ ಆ ಕಾಗದದ ಚೂರುಗಳನ್ನು ನೀರಲ್ಲಿ ಹಾಕಿ ಕುಡಿಸಬೇಕು ಅಂತ ತಿಳಿಸಿದ್ರು. ಅದು ಯಾಕೆ ಎಂದು ನನಗೆ ಅರ್ಥವಾಗಿರಲಿಲ್ಲ. ನನ್ನ ಗಂಡ ಮತ್ತು ನನ್ನ ನಾದಿನಿ ಮಾತು ಮಾತಿಗೂ ಕುರೂಪಿ ಕುರೂಪಿ ಎಂದು ನನ್ನನ್ನು ಕರೆಯುತ್ತಿದ್ದರು. ಒಂದು ಹೆಣ್ಣಿನ ಭಾವನೆ ಏನು, ಅವಳು ಎಷ್ಟು ನೋವನ್ನು ಅನುಭವಿಸಬಹುದು, ನಾವ್ಯಾಕೆ ಅವಳನ್ನು ಚಿತ್ರಹಿಂಸೆ ನೀಡಿ ಸಾಯಿಸಬೇಕು ಅಂತ ಯೋಚಿಸುವಷ್ಟು ಸಾಮಾನ್ಯ ಬುದ್ಧಿ ಇಲ್ಲದವರಾಗೆ ವರ್ತಿಸುತ್ತಿದ್ರು. ಆ ರಾತ್ರಿ ನನ್ನ ಪತಿ ನನಗೆ ಮಾಡಿದ್ದನ್ನು ಬಹುಶಃ ಜಗತ್ತಿನ ಯಾವ ಪುರುಷನೂ ತನ್ನ ಹೆಂಡತಿಗೆ ಮಾಡುತ್ತಿರಲಿಲ್ಲ. ನನ್ನ ಪತಿ ನನ್ನ ಮೇಕಪ್ ತೆಗೆಯಲು ಹೇಳಿದ್ದರು ಮತ್ತು ನನ್ನ ಮುಖ ಚೆನ್ನಾಗಿ ಕಾಣದಿದ್ದರೆ ಅವರು ನನಗೆ ವಿಚ್ಛೇದನ ನೀಡುತ್ತಾರೆ. ಇದನ್ನು ಕೇಳಿದ ತಕ್ಷಣ ನನಗೆ ತುಂಬಾ ಭಯವಾಯಿತು. ಇದನ್ನು ಕೇಳಿದ ಕೂಡಲೇ ನನ್ನ ಮುಖದಲ್ಲಿ ಮಚ್ಚೆ ಇದ್ದುದರಿಂದ ಗಾಬರಿಯಿಂದ ರಾತ್ರಿ ಹೊದಿಕೆ ಹೊದ್ದು ಮಲಗಿದೆ. ನನ್ನ ಗಂಡ ನನ್ನ ಮುಖದಿಂದ ಹೊದಿಕೆಯನ್ನು ಎಳೆದುಕೊಂಡು ಮಲಗಿದ ಮರುಕ್ಷಣವೇ ನನ್ನನ್ನು ನೋಡಿದ ಅವರು ಕೂಗಿ ಹೇಳಿದರು, ಎಂತಹ ದೊಡ್ಡ ದ್ರೋಹ, ನಾನು ನಿನ್ನೊಂದಿಗೆ ಒಂದು ನಿಮಿಷವೂ ಇರಲು ಸಾಧ್ಯವಿಲ್ಲ, ಎಷ್ಟೊಂದು ಕೊಳಕಾಗಿದ್ಯಾ ನೀನು. ಅವರ ಮಾತು ಕೇಳಿ ನಾನು ಅಳಲು ಶುರು ಮಾಡಿದೆ. ನನಗೆ ನೀನು ಇಷ್ಟ ಇಲ್ಲ, ನೀನು ಮೇಕಪ್ ಮಾಡಿ ಇಲ್ಲಿಂದ ನಾಟಕ ಆಡೋದಕ್ಕೆ ಬಂದಿದ್ಯಾ, ಇದು ರಂಗಸ್ಥಳ ಎಂದುಕೊಂಡಿದ್ಯಾ, ನಿನಗೆ ವಿಚ್ಛೇದನ ಕೊಡುತ್ತೇನೆ ಎಂದು ಗಂಡ ಹೇಳಿದಾಗ ಗಂಡನ ಮುಂದೆ ಹೀಗೆ ಮಾಡಬೇಡ ಎಂದು ಕೈ ಮುಗಿದು ಅಳುತ್ತಿದ್ದೆ. ನೀವು ನನಗೆ ವಿಚ್ಛೇದನ ನೀಡಿದರೆ ಮುಂದೆ ನಾನು ಎಲ್ಲಿಗೆ ಹೋಗಲಿ? ಇದರಿಂದ ನನ್ನ ತಾಯಿ ಎಷ್ಟೊಂದು ನೋವನ್ನು ಅನುಭವಿಸುತ್ತಾಳೆ, ಅವರಿಗೆ ಏನಾದರೂ ಸಂಭವಿಸಬಹುದು. ನನ್ನ ತಾಯಿಯ ಆಸೆಗಳೆಲ್ಲ ನುಚ್ಚು ನೂರಾಗಬಹುದು. ದಯವಿಟ್ಟು ನೀವು ಹಾಗೆ ಮಾಡಬೇಡಿ, ನಾನು ನಿಮ್ಮೊಂದಿಗೆ ಬಾಳಿ ಬದುಕುತ್ತೇನೆ, ನೀವು ಹೇಳಿದ ಹಾಗೆ ಕೇಳುತ್ತೇನೆ ಎಂದು ಬೇಡಿಕೊಂಡೆ. ಹಾಗಾದರೆ ನಿನಗೆ ವಿಚ್ಛೇದನ ನೀಡಬಾರ್ದು ಎಂದಾದರೆ ನಾನು ಹೇಳಿದ ಮಾತಿಗೆ ಒಪ್ಪಿಕೊಳ್ತೀಯಾ ಅಂತ ಕೇಳಿದರು. ಏನದು ಎಂದು ಕೇಳಿದೆ. ನಾನು ಎರಡನೇ ಮದುವೆ ಆಗುತ್ತೇನೆ, ನನ್ನ ಎರಡನೇ ಹೆಂಡತಿಯನ್ನು ನೀನು ಸ್ವೀಕರಿಸ್ತೀಯಾ ಅಂತ ಕೇಳಿದರು.
ನನಗೆ ಆ ಕ್ಷಣದಲ್ಲಿ ನೀನು ನನಗೆ ಬೇಡ, ನಾನು ಒಂಟಿಯಾಗಿ ಜೀವಿಸುತ್ತೇನೆ ಎಂದು ಹೇಳಬಹುದು. ಆದರೆ ಇದು ನಮ್ಮ ಕುಟುಂಬದ ಗೌರವದ ಪ್ರಶ್ನೆಯಾಗಿತ್ತು. ಯಾಕಂದರೆ ನಮ್ಮ ಮನೆತನ ಒಳ್ಳೆಯ ಮನೆತನವಾಗಿತ್ತು. ನನ್ನ ನ್ಯೂನ್ಯತೆಯಿಂದಾಗಿ ನನ್ನ ಪರಿಸ್ಥಿತಿ ಹೀಗಾಗಿತ್ತು. ನನ್ನಿಂದ ನನ್ನ ತಾಯಿಗೆ ನೋವಾಗಬಾರ್ದು ಎಂದು ನಾನು ಗಟ್ಟಿಯಾದ ಮನಸ್ಸಿನಿಂದ ಸರಿ ಎಂದು ನನ್ನ ಗಂಡನ ಮಾತಿಗೆ ಒಪ್ಪಿಗೆ ಕೊಟ್ಟು, ಅದು ಅಲ್ಲದೆ ಅವರು ನಿನ್ನ ಖರ್ಚುಗಳನ್ನು ನನ್ನಿಂದ ನೋಡಲು ಸಾಧ್ಯವಿಲ್ಲ, ನಿನ್ನ ಖರ್ಚಿಗೆ ಬೇಕಿದ್ರೆ ನೀನೇ ದುಡಿದು ಸಂಪಾದಿಸಬೇಕು ಅಂತ ಕೂಡ ಹೇಳಿದರು. ನಮ್ಮಿಬ್ಬರ ನಡುವೆ ನಡೆದ ಸಂಗತಿಗಳನ್ನು ಮೂರನೇ ವ್ಯಕ್ತಿಯಲ್ಲಿ ಹೇಳಬಾರ್ದು ಅಂತ ಕೂಡ ಹೇಳಿದರು. ನನ್ನ ಗಂಡನ ಮತ್ತು ಮನೆಯವರ ನಾಟಕವಾಗಿತ್ತು. ನನ್ನ ನ್ಯೂನ್ಯತೆಗಳು ಮೊದಲೇ ಅವರಿಗೆ ತಿಳಿದು ನನ್ನನ್ನು ಮದುವೆಯಾಗಿದ್ದರು. ನನಗೆ ಇವರ ಮಾತುಗಳನ್ನು ಕೇಳಿ ದೊಡ್ಡ ಆಘಾತವಾಯಿತು. ನನ್ನಲ್ಲಿ ಏನೂ ಗೊತ್ತಿಲ್ಲದವರಂತೆ ನನ್ನನ್ನು ಸುಲಭವಾಗಿ ಅವರ ತೆಕ್ಕೆಯಲ್ಲಿ ಇಟ್ಟುಕೊಂಡಿದ್ದರು. ನಾನು ನನ್ನ ಗಂಡನಲ್ಲಿ ಮಾತನಾಡಬೇಕು ಅಂತ ಅಂದುಕೊಂಡೆ. ಆದರೆ ಮರುದಿನ ಅವರು ಬೇರೆ ಹುಡುಗಿಯನ್ನು ಮದುವೆಯಾಗಿ ಮನೆಗೆ ಕರೆತಂದರು. ಈ ವಿಷಯ ತಿಳಿದ ತಕ್ಷಣ ನನಗೆ ಮಿಂಚು ಹೊಡೆದಂತಾಯಿತು. ಆದರೆ ನನ್ನ ಗಂಡ ಮಾತಿನಂತೆ ಇಷ್ಟು ಬೇಗ ನನಗೆ ಮೋಸ ಮಾಡುತ್ತಾರೆ ಎಂದು ಅಂದುಕೊಂಡಿರಲಿಲ್ಲ. ಆದರೆ ಅವರ ಉದ್ದೇಶವು ಇದೇ ಆಗಿತ್ತು. ನನ್ನನ್ನು ಅವರಿಗೆ ಬೇಕಾದ ಹಾಗೆ ಉಪಯೋಗಿಸಿಕೊಂಡು ಬೇರೆ ಹುಡುಗಿಯನ್ನು ಮದುವೆಯಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡುವುದು ಅವರ ಉದ್ದೇಶವಾಗಿತ್ತು. ನಾನು ಈ ನೋವನ್ನು ನನ್ನಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಅಮ್ಮನಿಗೆ ಅಳುತ್ತಾ ವಿಷಯವನ್ನು ತಿಳಿಸಿದಾಗ, ನೀನು ಇಲ್ಲಿಂದ ಧೈರ್ಯವಾಗಿ ಈಗಲೇ ಹೊರಟು ಹೋಗು, ಭಯ ಪಡಬೇಡ, ನಾನಿದ್ದೇನೆ, ಧೈರ್ಯವಾಗಿರು ಎಂದು ನನಗೆ ಧೈರ್ಯ ತುಂಬಿಸಿದರು. ಅಮ್ಮನ ಧೈರ್ಯ ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಧೈರ್ಯ ಕೆಡದೆ ತಾಯಿ ಮನೆಯಿಂದ ಗಂಡನ ಮನೆಗೆ ಬಂದು ತಲುಪಿದೆ. ನನ್ನನ್ನು ನೋಡುತ್ತಿದ್ದಂತೆ ಅತ್ತೆ ಮತ್ತು ನಾದಿನಿ ಬಾಯಿ ಬಾಯಿ ಬಿಟ್ಟುಕೊಂಡು ನನ್ನನ್ನು ನುಂಗುವಂತೆ ನೋಡುತ್ತಿದ್ದರು. ನಾನು ಅವರನ್ನು ನೋಡಿಯೂ ನಿರ್ಲಕ್ಷಿಸಿ ನನ್ನ ಕೋಣೆಗೆ ಹೋದೆ. ನನ್ನ ಗಂಡ ಮತ್ತು ಅವರ ಎರಡನೇ ಹೆಂಡತಿ ಬಹಳ ಸಂತೋಷವಾಗಿದ್ದರು. ನಾನು ಅದನ್ನು ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ. ನಾನು ನನ್ನಷ್ಟಕ್ಕೆ ನನ್ನ ಪಾಡಿಗೆ ಇದ್ದು ಬಿಟ್ಟಿದ್ದೆ. ಆದರೆ ದಿನಗಳು ಕಳೆಯುತ್ತಿದ್ದಂತೆ ನನ್ನ ನಾದಿನಿ ಮತ್ತು ನನ್ನ ಗಂಡನ ಎರಡನೇ ಹೆಂಡತಿಗೆ ಜಗಳ ಪ್ರಾರಂಭವಾಯಿತು. ಮಾತು ಮಾತಿಗೂ ಜಗಳ ಶುರುವಾಗ್ತಿತ್ತು. ಆದರೆ ಇದನ್ನು ನೋಡಿ ನೋಡದಂತೆ ನನ್ನ ಗಂಡ ಮೌನವಾಗಿದ್ದರು. ಮದುವೆಯಾದರೂ ಗಂಡನ ಮನೆಗೆ ಹೋಗದೆ ಇಲ್ಲೇ ಉಳಿದು ಬಿಟ್ಟಿದ್ದಾಳೆ ಎಂದೆಲ್ಲ ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದಳು. ಮೊದಲ ಹೆಂಡತಿ ನಾನು ಎಷ್ಟೇ ಚಿತ್ರಹಿಂಸೆ ನೀಡಿದರೂ ಏನೂ ಮಾತನಾಡುತ್ತಿರಲಿಲ್ಲ. ಇದು ನನ್ನ ನಾದಿನಿಗೆ ಬೇಗ ಅರ್ಥವಾಯಿತು. ನನ್ನ ಜೊತೆ ಎಷ್ಟು ಕೆಟ್ಟದಾಗಿ ನಡೆದುಕೊಂಡಿದ್ದಾರೆ ಎಂದು ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟುಕೊಂಡರು. ಒಂದು ದಿನ ನನ್ನಲ್ಲಿ ಕ್ಷಮೆಯನ್ನು ಕೇಳಿಕೊಂಡಳು. ದಿನಗಳು ಕಳೆಯುತ್ತಾ ತಿಂಗಳುಗಳು ಕಳೆಯುತ್ತಿದ್ದವು. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನನ್ನ ಜೀವನದ ವೆಚ್ಚಗಳನ್ನು ನಾನೇ ನೋಡಿಕೊಳ್ಳುತ್ತಿದ್ದೆ. ಇದ್ದಕ್ಕಿದ್ದಂತೆ ಆಕ್ಸಿಡೆಂಟ್ ಆಗಿ ಒಂದು ವ್ಯಕ್ತಿ ಬಂದು ಅಡ್ಮಿಟ್ ಆಗ್ತಾರೆ. ಆಗ ಅವರಿಗೆ ತುರ್ತು ಚಿಕಿತ್ಸೆ ನೀಡಲಾಗುತ್ತದೆ. ಅವರ ಕಾಲು ಮುರಿದಿರುತ್ತದೆ. ಹೇಗೆ ಚಿಕಿತ್ಸೆ ಮಾಡುತ್ತಿರುವಾಗ ಯಾರೆಂದು ನೋಡಿದಾಗ ಅದು ನನ್ನ ಗಂಡನಾಗಿದ್ರು. ನಾನು ನರ್ಸಾಗಿ ನನ್ನ ಸೇವೆಯನ್ನು ಮಾಡ್ತಿದ್ದೆ. ಆಸ್ಪತ್ರೆಯಲ್ಲಿ 10 ದಿನ ಇದ್ರೂ ನಾನೇನು ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ನಾನು ಸೇವೆಯನ್ನು ಮಾಡುತ್ತಾ ನೋಡಿಕೊಳ್ಳುತ್ತಿದ್ದೆ. ಆದರೆ ಅವರ ಎರಡನೇ ಹೆಂಡತಿ ಆಸ್ಪತ್ರೆಗೆ ತಿರುಗಿಯೂ ನೋಡಿರಲಿಲ್ಲ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ನಂತರ ಅವರ ಸಂಪಾದನೆ ಏನೂ ಇರಲಿಲ್ಲ.
ಇವಳಿಗೆ ಖರ್ಚಿಗೆ ಹಣ ಇಲ್ಲದಂತಾಯಿತು. 1 ವರ್ಷಗಳ ಕಾಲ ಕೆಲಸಕ್ಕೆ ಹೋಗಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಅವಳು ತವರು ಮನೆಗೆ ಹೊರಟು ಹೋಗಿ ವಿಚ್ಛೇದನ ಪತ್ರವನ್ನು ಕಳುಹಿಸಿದಳು. ಇದರಿಂದ ಅತ್ತೆ ಮತ್ತು ನಾದಿನಿಗೆ ತುಂಬಾ ಸಂತೋಷವಾಯಿತು. ಹಣ ಇದ್ರೆ ಮಾತ್ರ ಹೆಂಡತಿ, ಅವಳು ಯಾವುದನ್ನು ಬಯಸುತ್ತಾಳೆ ಅನ್ನೋದು ನನ್ನ ಗಂಡನಿಗೆ ಅರ್ಥವಾಯಿತು. ಸೌಂದರ್ಯದಿಂದ ಏನೂ ಆಗೋದಿಲ್ಲ, ಗುಣ ಸ್ವಭಾವದಿಂದ ಎಲ್ಲವೂ ನಡೆಯುತ್ತೆ. ನಾವು ಸಂತೋಷದಲ್ಲಿ ಒಟ್ಟಿಗೆ ಜೀವನ ನಡೆಸಬೇಕಾದ್ರೆ ಯಾವ ಸೌಂದರ್ಯವೂ ಇಲ್ಲಿ ಉಪಯೋಗಕ್ಕೆ ಬರೋದಿಲ್ಲ ಎಂದು ಚೆನ್ನಾಗಿ ಅರ್ಥ ಮಾಡಿಕೊಂಡು ನನ್ನನ್ನು ಒಂದು ದಿನ ತನ್ನ ಪಕ್ಕದಲ್ಲಿ ಕೂರುವಂತೆ ಹೇಳಿ, ನಾನು ಮಾಡಿದ ಚಿತ್ರಹಿಂಸೆಗೆ ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ನನ್ನನ್ನು ಬೇಡಿಕೊಂಡರು. ನಿನ್ನ ಸ್ವಭಾವ ನನಗೆ ತುಂಬಾ ಇಷ್ಟವಾಗಿದೆ, ನಿನ್ನ ಗುಣ ನನ್ನ ಹೃದಯವನ್ನು ಗೆದ್ದಿತು, ನನಗೆ ಸಂತೋಷವಾಯಿತು. ನಾನು ಅವರನ್ನು ಕ್ಷಮಿಸಿದೆ. ಆದರೂ ನನಗೆ ಕುತೂಹಲವಾಗಿ ಉಳಿದಿರುವಂತಹ ಆ ಕಾಗದದ ಬಗ್ಗೆ ನಾನು ಅವರಲ್ಲಿ ಕೇಳಿಯೇ ಬಿಟ್ಟೆ. ಅತ್ತೆ, ನೀವು ಆ ನೀರಿಗೆ ಕಾಗದದ ಚೂರನ್ನು ಹಾಕಿ ಕುಡಿಸ್ಬೇಕು ಅಂತ ಹೇಳಿದ್ರಲ್ಲ, ನಾನು ಇದುವರೆಗೆ ಅದನ್ನು ಕುಡಿಸ್ಲಿಲ್ಲ, ಅದು ಯಾಕೆ ಅಂತ ಈಗಲಾದರೂ ಹೇಳ್ಬೋದಾ ಅಂತ ಕೇಳಿದಾಗ, ಆಗ ಅದು ನನ್ನ ನಂಬಿಕೆ. ಯಾವುದೋ ಮಂತ್ರವಾದಿಯಿಂದ ತಂದ ಕಾಗದದ ಚೂರಾಗಿತ್ತು. ಅದನ್ನು ನೀರಿಗೆ ಹಾಕಿ ಕುಡಿಸಿದ್ರೆ ನೀನು ಮತ್ತು ನಿನ್ನ ಗಂಡ ಚೆನ್ನಾಗಿ ಜೀವನ ಸಾಗಿಸಬಹುದು ಅಂತ ಹೇಳಿದ್ರು. ಇಲ್ಲದಿದ್ರೆ ಅವನು ನಿನ್ನೊಂದಿಗೆ ಜೀವನ ಮಾಡೋದಿಲ್ಲ, ಅದಕ್ಕೋಸ್ಕರ ನೀವಿಬ್ರು ಒಂದಾಗಿ ಬಾಳ್ಬೇಕು ಅನ್ನೋದು ನನ್ನ ಆಸೆಯಾಗಿತ್ತು. ಅತ್ತೆ ಅವಿದ್ಯಾವಂತರಾಗಿದ್ದರೂ ಇಂಥ ಮೂಢನಂಬಿಕೆಗಳ ಬಗ್ಗೆ ನಂಬಿಕೆ ಇಟ್ಟಿದ್ದರು. ಆದರೆ ನಮ್ಮ ಜೀವನದಲ್ಲಿ ನಡೆದ ಘಟನೆಯಿಂದ ಅವರು ಇಂತಹ ನಂಬಿಕೆಯನ್ನು ಇನ್ನು ಮುಂದೆ ನಾನು ನಂಬೋದಿಲ್ಲ. ಯಾವುದೇ ಮಂತ್ರದಿಂದಾಗ್ಲಿ ಯಾವುದೇ ಭಸ್ಮದಿಂದಾಗ್ಲಿ ಯಾರ ಜೀವನವೂ ಸರಿಯಾಗೋದಕ್ಕೆ ಸಾಧ್ಯವಿಲ್ಲ. ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕಿದ್ರೆ ಜೀವನ ಚೆನ್ನಾಗಿರುತ್ತೆ ಅಷ್ಟೇ ಎಂದು ಅರ್ಥ ಮಾಡಿಕೊಂಡು ಮುಂದೆ ನನ್ನ ಗಂಡ, ನೀನು ಹೇಗಿದ್ರೂ ನನ್ನ ಹೆಂಡತಿಯೇ, ನಾನು ಸಾಯುವ ತನಕ ನಿನ್ನನ್ನು ಪ್ರೀತಿಸುತ್ತೇನೆ, ನಿನಗೆ ಯಾವುದೇ ರೀತಿಯಲ್ಲಿ ಕಡಿಮೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಮಾತು ನೀಡಿದ್ರು. 1 ವರ್ಷಗಳ ಕಾಲ ಅವರು ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಹೀಗಿರುವಾಗ ನಾನು ಆಸ್ಪತ್ರೆಗೆ ಕೆಲಸಕ್ಕೆ ಹೋಗ್ತಿದ್ದೆ. ಅವರ ಕಾಲು ಸರಿಯಾಯಿತು. ಅವರು ಒಳ್ಳೆಯ ಕೆಲಸಕ್ಕೋಸ್ಕರ ಹುಡುಕಾಡ್ತಿದ್ರು. ಕೊನೆಗೆ ನಾನು ಕೆಲಸ ಮಾಡುತ್ತಿರುವ ಆಸ್ಪತ್ರೆಯಲ್ಲಿ ಅವರಿಗೆ ಅಕೌಂಟೆಂಟ್ ಆಗಿ ಕೆಲಸ ಸಿಕ್ಕಿತು. ಇದರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಯಿತು. ನನ್ನ ಗಂಡನ ಮನೆ ತುಂಬಾ ಚಿಕ್ಕದಾಗಿತ್ತು. ನಾವಿಬ್ರು ದುಡಿದು ಸಂಪಾದಿಸಿ ಮನೆಯನ್ನು ಆಲ್ಟ್ರೇಷನ್ ಮಾಡಿದೆವು. ನನ್ನ ಅಮ್ಮ ಇಲ್ಲಿ ಮನೆಯಲ್ಲಿ ನಾನು ಒಂಟಿಯಾಗಿದ್ದೇನೆ, ಇಲ್ಲಿ ಬಂದು ವಾಸ ಮಾಡಿ ಅಂತ ಹೇಳಿದ್ರು. ಆದ್ರೆ ನನ್ನ ಗಂಡನಿಗೆ ಒಳ್ಳೆಯ ಬುದ್ಧಿ ಬಂದಿರೋದ್ರಿಂದ ಸ್ವಾಭಿಮಾನ ಅಡ್ಡ ಬಂದು, ಬೇಡ ಅತ್ತೆ, ನಾವು ಇಲ್ಲೇ ಇರುತ್ತೇವೆ ಅಂತ ಹೇಳಿದ್ರು. ಹೀಗೆ ನಮ್ಮ ಜೀವನ ಸಂತೋಷವಾಗಿ ಸಾಕ್ತಿತ್ತು. ನಾನು 2 ವರ್ಷದ ನಂತರ ಗರ್ಭಿಣಿಯಾದೆ. ನನ್ನ ಅತ್ತೆ, ನಾದಿನಿ ಮತ್ತು ಅಮ್ಮ ಗಂಡ ತುಂಬಾ ಸಂತೋಷಪಟ್ರು. ನನ್ನ ಆರೈಕೆಯನ್ನು ಚೆನ್ನಾಗಿ ಮಾಡಿದ್ರು. ಮತ್ತೆ ನಾನು ಗಂಡು ಮಗುವಿಗೆ ಜನ್ಮ ಕೊಟ್ಟ ನಂತರ ಮನೆಯಲ್ಲಿ ಇದ್ದು ಬಿಟ್ಟೆ. ನನ್ನ ಗಂಡ ಚೆನ್ನಾಗಿ ದುಡಿದು ತನ್ನ ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದರು. ಮದುವೆಯ ನಂತರದ ಜೀವನವು ಹಂಚಿಕೆಯ ಜವಾಬ್ದಾರಿಗಳು, ದಿನಚರಿಗಳಿಗೆ ಹೊಂದಾಣಿಕೆಗಳು ಮತ್ತು ಆಳವಾದ ಅನ್ಯೋನ್ಯತೆಯನ್ನು ಒಳಗೊಂಡ ಮಹತ್ವದ ಬದಲಾವಣೆಯಾಗಿದೆ. ಗಂಡನು ತನ್ನ ಹೆಂಡತಿಯ ದೈಹಿಕ, ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಅಗತ್ಯತೆಗಳನ್ನು ನೋಡಿಕೊಳ್ಳುವ ಮೂಲಕ ಪೋಷಿಸಬೇಕು. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕಿದರೆ ಜೀವನವು ಸಂತೋಷಕರವಾಗಿ ಇರುತ್ತದೆ. ನನ್ನ ತಾಯಿ ಹೇಳಿದ ಮಾತು ಸರಿಯಾಗಿತ್ತು. ಏನಂದ್ರೆ, ತಾಳಿದವನು ಬಾಳಿಯಾನು. ನಾವು ನಮಗೆ ಬರುವ ಕಷ್ಟಗಳನ್ನು ಸಹಿಸಿಕೊಂಡರೆ ದೇವರು ಅದಕ್ಕೆ ಸರಿಯಾದ ಪ್ರತಿಫಲವನ್ನು ನೀಡುತ್ತಾನೆ. ಆದರೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತಾನೆ. ಅಷ್ಟರವರೆಗೆ ತಾಳ್ಮೆ ಅನ್ನೋದು ನಮಗೆ ಬೇಕು.
ಏನಂತೀರಾ ಎಂಬುದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.